ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ.
ನಮ್ಮ ಹೆಸರು ಅಶ್ವಿನಿ, ಅವ್ರ ಹೆಸರು ಪದ್ಮರಾಜ್ ಅಂತ. ನಾವು ನೋಡಿದ್ದು ಇನ್ಸ್ಟಾಗ್ರಾಮಲ್ಲೇ, ಫೇಸ್ಬುಕ್ ಇನ್ಸ್ಟಾಗ್ರಾಮಲ್ಲಿ ನೋಡಿ ಬಂದಿದ್ದು. ನಮಗೆ 500 ನಮ್ಮ ಈ ಪ್ರಾಬ್ಲಮ್ಸ್ ಕೇಳಿ ನಮ್ಗೆ 18 ದಿನ, ಅವ್ರಿಗೆ 21 ವಾರ ಹೇಳಿದರು. ಅದಾದಮೇಲೆ ಹೋಮ ಇದೆ ಅಂತ ಹೇಳಿದ್ರು. 18 21 ಕಂಪ್ಲೀಟ್ ಆದಮೇಲೆ ಹೋಮ ಹೇಳಿದ್ರು. ಸೊ ಇವತ್ತು ಹೋಮ ಇತ್ತು, ಹೋಮ ಎಲ್ಲ ಮುಗಿಸಿದ್ವಿ. ಏನು ಅಂದರೆ ಪೂಜಾ ಮುಂಚೆ ಹಿಂದೆ ಏನು ಡಿಫ್ರೆನ್ಸ್ ಅಂದರೆ ನೆಮ್ಮದಿ, ಒಂದು ಪೀಸ್ಫುಲ್ ಸಿಗುತ್ತೆ ಅಂತ. ದೇವ್ರ ಮೇಲೆ ನಂಬಿಕೆ ಅದೇ ಅಲ್ವಾ, ನೆಮ್ಮದಿ, ಶಾಂತಿ. ನಮ್ಮ ತೊಂದರೆಗಳೇನಿದ್ರು ಹೇಳ್ಕೊಂಡ್ರೆ ಅದಕ್ಕೆ ಸರಿಯಾದ ಪರಿಹಾರ ಕೊಡ್ತಾರೆ ಗುರುಗಳು ಕೇಳಿದ್ರೆ ಅಷ್ಟೇ. ಅದ ಕೊನೆಯದಾಗಿ ಹೋಮ ಕೇಳ್ತಾರೆ. ಹೋಮಕ್ಕೆ ಏನೇನು ಬೇಕೋ ತಗೊಬರಕ್ಕೆ ಹೇಳ್ತಾರೆ, ಆ ತಗೊಬಂದು ಹೋಮ ಮಾಡಿಸೋದು ಅಷ್ಟೇ. ಹಾಂ, ಹೌದು. ಮನಸ್ಸಿಗೆ ನೆಮ್ಮದಿ, ಪೂಜೆ ಅನ್ನೋದೇ ಒಂದು ನೆಮ್ಮದಿ ಅಲ್ವಾ. ಮಾಡಿಸ್ರೆ ಏನೋ ಒಂದು ಪಾಸಿಟಿವ್ ಎನರ್ಜಿ ಸಿಕ್ಕಿದ ಹಾಗೆ ಅನ್ಸುತ್ತೆ. ಸೊ ನಾವು ಬೇರೆಯವ್ರಿಗೆ ಹೇಳೋದಕ್ಕೂ ಒಂಥರ ಖುಷಿ, ಈ ಥರ ಎಲ್ಲ ಆಯ್ತು ಅಂತ. ಐನೂರು ತುಂಬ ಚೆನ್ನಾಗಿ ಮಾಡಿದ್ರು, ಮನ್ಸಿಗೆ ಶಾಂತಿ ಸಿಕ್ತು ಅಂತ ಹೇಳ್ಬೋದು. ನಮ್ಗೆ ಸ್ವಲ್ಪ ಪರ್ಸನಲ್ ಪ್ರಾಬ್ಲಮ್ಸ್ ಇತ್ತು, ಬಟ್ ಡೇ ಬೈ ಡೇ ಅದು ಕ್ಲಿಯರ್ ಆಗ್ತಾ ಬಂತು. ಮುಂಚೆಗೆ ಈಗ ಡಿಫ್ರೆನ್ಸ್ ಏನು ಅಂದರೆ ಒಂದು ನೆಮ್ಮದಿ ಅಂತ ಸಿಕ್ಕಿದೆ. ಮೇನ್ ಬೇಕಾಗಿರೋದೇ ಮನುಷ್ಯನಿಗೆ ನೆಮ್ಮದಿ ಅಲ್ವಾ. ಸೊ ನೆಮ್ಮದಿ ಅನ್ನೋದು ಸಿಕ್ಕಿದೆ. ಏನು ಅಂದ್ರೆ ರಾಯರ ನಂಬಬೇಕು, ನಂಬಿದ್ರೇನೆ ನಮಗೆಲ್ಲ. ಸುಮ್ಮನೆ ಮಾಡಿ ಹೇಳಿದರೆ ಮಾಡಬೇಕು ಅನ್ನೋ ಒಂದು ಇಂಟೆನ್ಷನ್ ಅಲ್ದೇನೆ ನಂಬಬೇಕು, ಶ್ರದ್ಧೆ ಇರಬೇಕು ಮಾಡೋದ್ರಲ್ಲಿ, ಆಗ ತಾನಾಗೆ ಸಿಗುತ್ತೆ ಅಂತ ನನ್ನ ಒಪಿನಿಯನ್ ಅಷ್ಟೇ. ಬಂದ್ ಹೊಸಬರ್ಗ ಬರ್ಬೋದು, ಬಂದು ಅವ್ರ ಕಷ್ಟ ಹೇಳ್ಕೊಂಡ್ರೆ ಗುರುಗಳು ಅದಕ್ಕೆ ಸರಿಯಾಗಿ ಹೇಳ್ತಾರೆ. 5, 9, 11 ಆ ಥರ ಹೇಳ್ತಾರೆ. ಆ ಅವರ ಪ್ರಾಬ್ಲಮ್ ಮೇಲೆ ಡಿಪೆಂಡ್ ಆಗಿರುತ್ತೆ.
ವೀಕ್ಷಕರೇ, ಮಾನವನಾಗಿ ಹುಟ್ಟಿದ ಮೇಲೆ ನಾನಾ ದೋಷಗಳು, ಹಿಂದಿನ ಜನ್ಮದ ದೋಷಗಳು, ನಾನಾ ಕರ್ಮಗಳು, ಜಾತಕ ದೋಷ, ಸರ್ಪದೋಷ, ಸ್ತ್ರೀ ದೋಷ, ಪಿತೃದೋಷ ಹೇಳ್ತಾ ಹೋದ್ರೆ ಒಂದ ಎರಡ ವೀಕ್ಷಕರೇ. ಇಂತಹ ದೋಷಗಳು ಕಾಡ್ತಾ ಇದ್ದರೆ ಏನ್ ಮಾಡೋದಕ್ಕೂ ಹೊರಟರು ಕೈ ಹತ್ತಲ್ಲ. ಏಕೆಂದರೆ ನಮ್ಮ ಕರ್ಮದ ಗಂಟು ನಮಗೆ ಅಂಟಿಕೊಂಡಿರುತ್ತದೆ. ಹೀಗಿದ್ದಾಗ ಹೇಗೆ ತಾನೇ ಜೀವನದಲ್ಲಿ ಮುಂದುವರಿಯುವುದು ಸಾಧ್ಯ? ಇಂತಹ ಒಂದು ನಮ್ಮ ಕರ್ಮದ ಗಂಟನ್ನು ಕರ್ಮ ದಹನ ಮಾಡುವ ಕ್ಷೇತ್ರವೇ Shri Kshetra Honnava Mantralaya. ಮೊದಲನೆಯ ಸಾರಿ ಈ ಕ್ಷೇತ್ರಕ್ಕೆ ಬಂದಾಗ ಏನ್ ಮಾಡಬೇಕು, ಯಾರನ್ನ ಭೇಟಿ ಮಾಡಬೇಕು ಮತ್ತು ಸಂಕಲ್ಪ ಹರಕೆಕಾಯಿಯನ್ನು ಯಾವ ರೀತಿ ಕಟ್ಟಬೇಕು ಎನ್ನುವ ಪ್ರಶ್ನೆಗಳಿಗೆ ಉತ್ತರ ಮೊದಲಿಗೆ ಈ ಕ್ಷೇತ್ರಕ್ಕೆ ಬಂದಾಗ ಈ ಕ್ಷೇತ್ರದ ಧರ್ಮದರ್ಶಿಗಳಾದ ಗುರುಗಳಾದ ಶ್ರೀ ಗುರು ರಾಯರ ಸಂಪೂರ್ಣ ಅನುಗ್ರಹವನ್ನು ಪಡೆದಂತಹ ಶ್ರೀ ನರಸಿಂಹ ಆಚಾರ್ಯ ಜೋಶಿಯವರನ್ನು ಭೇಟಿ ಮಾಡಬೇಕು. ನಿಮ್ಮ ಕಷ್ಟಗಳ ಅಥವಾ ನಿಮ್ಮ ಸಮಸ್ಯೆಗಳೇನು ಅಂತ ಗುರುಗಳ ಹತ್ರ ತಿಳಿಸಿದರೆ ಗುರುಗಳಾದ ಶ್ರೀ ನರಸಿಂಹ ಆಚಾರ್ಯ ಜೋಶಿಯವರು ನಿಮ್ಮ ಯಾವ ಕಷ್ಟಕ್ಕೆ ಎಷ್ಟು ವಾರ ಜ್ಯೋತಿಗಳನ್ನು ಬೆಳಗಬೇಕು, ಎಷ್ಟು ಜ್ಯೋತಿಗಳನ್ನು ಬೆಳಗಬೇಕು, ಹಾಗೆ ಎಷ್ಟು ವಾರ ಸೇವೆಯನ್ನು ಮಾಡಬೇಕು ಎಂದು ಗುರುಗಳು ತಿಳಿಸುತ್ತಾರೆ. ನಂತರ ಕಾಯಿ ತೆಗೆದುಕೊಂಡು ಆ ಗುರುಗಳ ಮುಂದೆ ಕುಳಿತುಕೊಂಡರೆ ನಿಮ್ಮ ದೋಷಗಳು ಹಾಗೂ ಕರ್ಮದ ಗಂಟನ್ನು ಆ ಸಂಕಲ್ಪ ಕಾಯಿಗೆ ವರ್ಗಾಯಿಸಿ ಕೊಟ್ಟ ನಂತರ ಆ ಸಂಕಲ್ಪ ಕಾಯಿಗೆ ಬಟ್ಟೆಯನ್ನು ಕಟ್ಟಿ ನಿಮ್ಮ ಹೆಸರನ್ನು ಬರೆದು ಕೊಡುತ್ತಾರೆ. ನಂತರ ಆ ಕಾಯಿಯನ್ನು ರಾಯರ ಮುಂದೆ ಇಟ್ಟು ದೀಪದ ತಟ್ಟೆಯನ್ನು ಹಿಡಿದು ಹೋಮಕುಂಡಕ್ಕೆ ಗಣಪತಿಗೆ 8 ಪ್ರದಕ್ಷಿಣೆ ಹಾಕಬೇಕು. ನಂತರ ಕಾಯಿಯನ್ನು ಹಿಡಿದುಕೊಂಡು ಕಟಾಂಜಲಕ್ಕೆ 30 ಪ್ರದಕ್ಷಿಣೆ ಹಾಕಬೇಕು. ಹಾಗೆ ಕಾಯಿ ಕಟ್ಟಿದ ನಂತರ ಗುರು ರಾಯರ ಗರ್ಭಗುಡಿಯ ಸುತ್ತ 16 ಪ್ರದಕ್ಷಿಣೆ ಹಾಕಬೇಕು. ಒಟ್ಟು 54 ಪ್ರದಕ್ಷಿಣೆಗಳನ್ನು ಹಾಕಬೇಕು. ಅಷ್ಟು ವಾರಗಳನ್ನು ಪೂರೈಸಿದ ಬಳಿಕ 21ನೇ ವಾರ ಹೋಮ ಮಾಡಿಸಿ ಆ ನಿಮ್ಮ ಸಂಕಲ್ಪ ಕಾಯಿಯನ್ನು ಇಟ್ಟು ಹೋಮ ಮಾಡಿಸಿ ರಾಯರ ಮುಂದೆ ಇರುವ ಯಜ್ಞಕುಂಡಕ್ಕೆ ಹಾಕುತ್ತಾರೆ.
ನಮಸ್ತೆ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಇಲ್ಲಿ ನಾನು 21 ವಾರದ್ದು ಕಾಯಿ ಕಟ್ಟಿದ್ದೆ. ಎಲ್ಲ ರೀತಿಯಿಂದನೂ ಒಳ್ಳೇದಾಗಲಿ, ನಮ್ಮ ಮನೆಯವ್ರಿಗೆ ಸ್ವಲ್ಪ ಹುಷಾರಿರಲಿಲ್ಲ, ಎಲ್ಲದು ಒಳ್ಳೇದಾಗಲಿ ಅಂತ. ಮತ್ತು ಕೆಲವೊಂದು ಪರ್ಸ್ನಲ್ ಪ್ರಾಬ್ಲಮ್ಸ್ ಇತ್ತು, ಅದೆಲ್ಲ ರಿಸಾಲ್ವ್ ಆಗಲಿ ಅಂತ. ರಾಘವೇಂದ್ರ ರಾಯರ ಕೃಪೆಯಿಂದ ಕೆಲವೊಂದು ಪಾಸಿಟಿವ್ ರೆಸ್ಪಾನ್ಸ್ ಸಿಗ್ತಾ ಇದೆ ನಮಗೆ. ಮತ್ತು ಜಾಬಲ್ಲಿ ಕೂಡ ಚೇಂಜ್ ಆಗಿದೆ. ಸೊ ಒಳ್ಳೇದಾಗ್ತಾ ಇದೆ. ರಾಘವೇಂದ್ರ ಸ್ವಾಮಿಗಳು ಇಲ್ಲಿ ಬಂದಾಗಿಂದ ನಮ್ಮ ಪಾದಪೂಜೆನೂ ಆಯಿತು ಮನೆಗೆ ಕರೆಸಿ. ಸೊ ಅವ್ರು ರಾಯರು ನಮ್ಮ ಜೊತೆ ಇದ್ದಾರೆ ಅನ್ನೋದು ಎಲ್ಲ ಸೂಚನೆಗಳು ಸಿಗ್ತಾ ಇದೆ. ಆ ರಾಯರ ಆಶೀರ್ವಾದ ಜೀವನ ಪೂರ್ತಿ ಅವರದ್ದು ಒಂದು ಸೇವೆ ಮಾಡೋ ಭಾಗ್ಯ ಸಿಗಲಿ ಅಂತ ಕೇಳ್ಕೊತೀನಿ. ನಾವು ಬರ್ತಾ ಇರೋದು ಎಲೆಕ್ಟ್ರಾನಿಕ್ ಸಿಟಿ, ಚಂದಾಪುರ. ಚೈತ್ರ ಅಂತ, ವೆಂಕಟೇಶ್ ಪ್ರಭು.
ನಮಗೆ ಹೀಗೆ ನಾನು ಇನ್ಸ್ಟಾಗ್ರಾಮಲ್ಲಿ ನೋಡ್ತಾನೆ ನನಗೆ ಗೊತ್ತಾಗಿ ಇರೋದು. ಮತ್ತು ಕೆಲವೊಬ್ರು ನಂಗೆ ಪರಿಚಯ ಇರೋರು ಹೇಳಿದ್ರು, ಇಲ್ಲಿ ಕಾಯಿ ಕಟ್ತಾರೆ, ಈ ಥರ ಒಳ್ಳೇದಾಗತ್ತೆ ಅಂತ ಕೇಳಿಕೊಂಡು ಇಲ್ಲಿ ಬಂದು 21 ವಾರ ಮುಗಿಸಿದ್ದೀನಿ. ಸೊ ಹಾಂ, ಹೋಮಕ್ಕೆ ಇಲ್ಲಿ ಅದೇ ನರಸಿಂಹಾಚಾರ್ಯರು ಕೇಳಿಬಿಟ್ಟು ಅವರ ಒಂದು ಗೈಡೆನ್ಸ್ ಮೇಲೆ ಮಾಡಿರೋದು ಹೋಮನ. ಒಳ್ಳೆಯದಾಗ್ತಾ ಇರೋ ಸೂಚನೆಗಳು ಸಿಗ್ತಾ ಇರೋದ್ರಿಂದ ಮುಂದೂ ಕೂಡ ಒಳ್ಳೆಯದಾಗಲಿ, ರಾಯರ ಆಶೀರ್ವಾದ ನಮ್ಮ ಮೇಲೆ ಸದಾ ಇರಲಿ ಅನ್ನೋ ಕಾರಣಕ್ಕೆ ಹೋಮವನ್ನು ಮಾಡಿಸಿದ್ದೀನಿ. ಮತ್ತೆ ಈ ಸೇವೆ ಭಾಗ್ಯ ಮತ್ತೆ ಮತ್ತೆ ನಮಗೆ ಕೂಡಿ ಬರಲಿ ಅಂತ ಕೇಳ್ಕೊತೀನಿ.